ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಇನ್ನೂ ತನಕ ನನ್ನ ಒಂದು ಗಾರ್ಡನ್ನಲ್ಲಿ ಸೇವಂತಿಗೆ ಹೂವು ತುಂಬ ಚೆನ್ನಾಗಿ ಅರಳ್ತಾ ಇದ್ದಾವೆ. ಈ ವೈಟ್ ಕಲರ್ ಅಂತೂ ತುಂಬ ಆಗ್ತಾ ಇದ್ದಾವೆ. ಹಾಗೆ ಈ ದಾಸವಾಳ ಗಿಡದಲ್ಲಿ ನೋಡಿ, ಒಂದು ದಾಸವಾಳ ತುಂಬ ಚೆನ್ನಾಗಾಗಿದೆ. ಇದನ್ನು ನಾನು ಈ ಒಂದು ಚಿಕ್ಕ ಪಾಟಲ್ಲಿ ಹಚ್ಚಿದ್ದೀನಿ. ಇದರಲ್ಲೇ ಎರಡು ಮೊಗ್ಗಿತ್ತು. ಇದು ನಾಳೆಗೆ ಅರಳುತ್ತೆ, ಇದು ಇವತ್ತೇ ಅರಳಿದೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ನೋಡಿ. ಇವತ್ತು ಈ ವಿಡಿಯೋದಲ್ಲಿ ನನ್ನ ಗಾರ್ಡನ್ನಲ್ಲಿ ನಾನು ಯಾವ್ಯಾವ ತರಕಾರಿಗಳನ್ನು ಬೆಳೆಸಿದ್ದೀನಿ, ಪಾಟ್ಗಳಲ್ಲಿ ನಾವು ಯಾವ ತರಕಾರಿಗಳನ್ನು ಬೆಳೆಸಬಹುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾನು ಸುಮಾರು ಒಂದು 15ರಿಂದ 18 ತರಕಾರಿಗಳನ್ನು ಬೆಳೆಸಿದ್ದೀನಿ. ನಮ್ಮ ಅಡುಗೆ ಮನೆಯಲ್ಲಿ ನಾವೇನು ಬಳಸ್ತೀವಲ್ಲ ಅದನ್ನು ನಾನು ಬೆಳೆಸಿದ್ದೀನಿ. ಅದು ಯಾವ್ಯಾವುದು ಅನ್ನೋದನ್ನು ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ ಫ್ರೆಂಡ್ಸ್, ನಿಮಗೆ ಇಷ್ಟ ಆಗ್ಬೋದು ವಿಡಿಯೋ. ಹಾಗಾಗಿ ಲೈಕ್ ಆದರೆ ಒಂದು ಲೈಕ್ ಕೂಡ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ಯಾವ್ಯಾವುದಿದೆ ಅಂತ ತಿಳಿಸ್ತೀನಿ. ನೋಡಿ, ಮೊದಲನೇದಾಗಿ ಈ ಅಜ್ವೈನ್ ಗಿಡ, ಇದಕ್ಕೆ ದೊಡ್ಡ ಪತ್ರೆ ಅಂತಲೂ ಅಂತಾರೆ. ಇದನ್ನು ನಾವು ಈಸಿಯಾಗಿ ಪಾಟಲ್ಲೇ ಬೆಳ್ಕೋಬಹುದು. ನಾನು ತುಂಬ ವರ್ಷದಿಂದ ಪಾಟಲ್ಲೇ ಬೆಳೀತಾ ಇದ್ದೀನಿ. ಇದರಿಂದ ಸಾಕಷ್ಟು ರೆಸಿಪೀಸ್ನ ಮಾಡ್ತಾರೆ. ಆಮೇಲೆ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ನೀವು ರೆಸಿಪೀಸ್ ಮಾಡಲಿಲ್ಲ ಅಂದರೂ ಕೂಡ ಈ ಎಲೆ ಜೊತೆಗೆ ಒಂದು ಹರಳುಪ್ಪನ್ನು ತಗೊಂಡು ತಿಂದರೆ ಹೊಟ್ಟೆ ನೋವು ಎಲ್ಲ ಕಡಿಮೆ ಆಗುತ್ತೆ. ಮಕ್ಕಳಿಗೆ ಔಷಧಿಗೂ ಬಳಸ್ತಾರೆ, ಜ್ವರ, ಕೆಮ್ಮು, ನೆಗಡಿಗೆಲ್ಲ. ನಾನು ನನ್ನ ಮಗಳಿಗೆ ಇದೇ ಥರ ಔಷಧಿನೇ ಹಾಕೋದು. ಆಮೇಲೆ ರೆಸಿಪೀಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸಾರಿ ಟ್ರೈ ಮಾಡಿ. ಇದನ್ನು ನಾನು ಪಾಟಲ್ಲೇ ಬೆಳೆಸಿದ್ದೀನಿ ಇಲ್ಲಿ ತನಕನೂ. ನೋಡಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಅಂತ. ಎಲೆಗಳು ನೋಡಿ ಎಷ್ಟು ದೊಡ್ಡದಾಗಿ ಬರ್ತಾ ಇದೆ ಅಂತ. ಈ ಥರ ಬೆಳೆದಾಗ ನಾವು ಕಟ್ ಮಾಡಿ ಹಚ್ಕೋಬೇಕು, ಅಥವಾ ಇದನ್ನು ಕಟ್ ಮಾಡಿ ತೆಗೆದ್ರೆ ಮತ್ತೆ ಚಿಗುರ್ಕೊಳ್ಳುತ್ತೆ. ನೀವು ಕಟ್ಟಿಂಗಿಂದನೂ ಕೂಡ ಇದು ಬರುತ್ತೆ, ಸಸಿಯಿಂದ ಕೂಡ ಇದನ್ನು ನಾವು ಹಚ್ಕೋಬೋದು. ಇನ್ನು ನೆಕ್ಸ್ಟ್ ಹೇಳೋದಾದರೆ ಇದು ನೋಡಿ, ಬಸಳೆ ಸೊಪ್ಪು. ನಾನು ಊರಲ್ಲಿ ಇಲ್ಲದೆ ಇರಬೇಕಾದ್ರೆ ಈ ರೀತಿಯಾಗಿದೆ. ಇದು ಕೂಡ ಅಷ್ಟೇ ಬೀಜದಿಂದ ಬರುತ್ತೆ, ಆಮೇಲೆ ಕಟ್ಟಿಂಗಿಂದ ಬರುತ್ತೆ. ಇದು ನಾವು ಹೊರಗಡೆ ಮಾರ್ಕೆಟಲ್ಲೂ ಸಿಕ್ಕತ್ತೆ. ನಾನು ನಿಮಗೆ ಸಾಕಷ್ಟು ಸಾರಿ ತೋರಿಸಿದ್ದೀನಿ. ಇದನ್ನು ಈಗೇನಂದರೆ ಒಂದು ಸ್ವಲ್ಪ ಕೇರ್ ಮಾಡಬೇಕು. ಬೇಸಿಗೆನಲ್ಲಿ ಒಂಚೂರು ಇದಕ್ಕೆ ತುಂಬ ಬಿಸಿಲು ಬೀಳಬಾರ್ದು, ಆ ಥರ ಜಾಗದಲ್ಲಿ ಇಡಬೇಕು. ಇದು ಕೂಡ ಪಾಟಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ನೆಲದಲ್ಲಿ ಜಾಗ ಇದ್ದರೆ ನೀವೇನು ಮಾಡಿ, ಇದಕ್ಕೆ ಚಪ್ರದ ಥರ ಹಾಕಿ ತುಂಬ ಚೆನ್ನಾಗಿ ಬೆಳ್ಕೊಳುತ್ತೆ ಇದು.
ಇದಕ್ಕೂ ಕೂಡ ದೊಡ್ಡ ಪಾಟ್ ಏನು ಬೇಕಾಗಿಲ್ಲ, ಮೀಡಿಯಮ್ ಸೈಜ್ ಪಾಟಲ್ಲೇ ಇದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇದನ್ನು ದಂಟು ಕೂಡ ಯೂಸ್ ಮಾಡ್ತಾರೆ, ಎಲೆ ಕೂಡ ಯೂಸ್ ಮಾಡ್ತಾರೆ. ಈ ಬೇಸಿಗೆನಲ್ಲಿ ಇದು ತುಂಬಾ ತಂಪು, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಒಂದು ಸಗಣಿ ಗೊಬ್ಬರ ಒಂದಿದ್ದರೆ ಸಾಕಿದಕ್ಕೆ, ಬೇರೆ ಏನೂ ಬೇಕಾಗಲ್ಲ ನೋಡಿ. ಇನ್ನು ನೆಕ್ಸ್ಟು ಮೆಣಸಿನ್ಕಾಯಿ ಗಿಡ. ಮೆಣಸಿನ್ಕಾಯಿ ಗಿಡ ನೀವು ಬೀಜದಿಂದ ಹಾಕೋಬೋದು. ಸಸಿ ಕೂಡ ಸಿಗುತ್ತೆ ಈಗ ನರ್ಸರಿಗಳಲ್ಲಿ, ನೀವು ಅಲ್ಲಿಂದ ಕೂಡ ತೊಗೊಂಡು ಬರ್ಬೋದು. ಮನೆಯಲ್ಲಿ ಒಣ ಮೆಣಸಿನ್ಕಾಯಿ ಇರುತ್ತಲ್ಲ, ನಾನು ಅದನ್ನೇ ಹಾಕಿಬಿಟ್ಟು ಈ ಗಿಡನ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಇದು ನೋಡಿ. ನಾನು ಒಂದು ಸಣ್ಣ ಗಡಿಗೆನಲ್ಲಿ ಹಾಕ್ಕೊಂಡಿರುವಂಥದ್ದು. ತುಂಬ ಚೆನ್ನಾಗಿ ಕಾಯಿ ಕೂಡ ಬಿಡುತ್ತೆ. ಈಗಾಗಲೇ ನಾನು ಹಚ್ಚಿಬಿಟ್ಟು ತುಂಬ ದಿನ ಆಯಿತು. ನಾನು ತೆಗ್ದಾಗೆಲ್ಲ ನಿಮಗೆ ತೋರಿಸ್ತಾ ಇರ್ತೀನಿ. ಇದು ತುಂಬ ದೊಡ್ಡದಾಗಲ್ಲ, ಚಿಕ್ಕ ಮೆಣಸಿನ್ಕಾಯಿ ಇದು. ಜೀರಿಗೆ ಮೆಣಸಲ್ಲ, ಸ್ವಲ್ಪ ದೊಡ್ಡದಾಗುತ್ತೆ, ಇಷ್ಟಾಗುತ್ತೆ ಆಯ್ತಿದು ಹಣ್ಣಾಗ್ಬಿಡುತ್ತೆ. ಆ ಥರದ ಮೆಣಸಿನ್ಕಾಯಿ ನಿಮಗೆ ಯಾವ್ದು ಇಷ್ಟ ಅಲ್ಲ ಆ ಬೀಜ ತೊಗೊಂಡು ನೀವು ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇದಕ್ಕೆ ನಾನು ಕಿಚನ್ ವೇಸ್ಟನ್ನು ಜಾಸ್ತಿ ಹಾಕೋತೀನಿ ಆದಷ್ಟು. ಇದು ಕೂಡ ಒಂದು ಸರಿ ಹಚ್ಚಿದ್ರೆ ಒಂದು 6-7 ತಿಂಗಳು ಅಥವಾ ಕೆಲವೊಂದು ಸರಿ 1 ವರ್ಷ 2 ವರ್ಷವೂ ಬರುತ್ತೆ. ನಾವು ನೋಡ್ಕೊಳೋ ರೀತಿ ಮೇಲೆ ಇರುತ್ತಷ್ಟೇ. ಹಾಗೆ ಇಲ್ಲಿ ನೋಡಿ, ಇಲ್ಲೂ ಕೂಡ ನಾನು ಮೆಣಸಿನ್ಕಾಯಿ ಬೀಜ ಹಾಕೋಗಿದ್ದೆ, ಈಗ ಚೆನ್ನಾಗಿ ಬಂದಿದೆ. ಇದನ್ನು ಯಾವುದಕ್ಕಾದ್ರೂ ಒಂದಕ್ಕೆ ಶಿಫ್ಟ್ ಮಾಡ್ತೀನಿ. ಮಾಡಿದ್ರೆ ತುಂಬ ಚೆನ್ನಾಗಿ ಮೆಣಸಿನ್ಕಾಯಿ ಎಲ್ಲ ಸಿಕ್ಕತ್ತೆ. ನೆಕ್ಸ್ಟು ನೋಡಿ ಟೊಮೆಟೊ ಗಿಡ. ನಾನು ಈಗಾಗಲೇ ಸಾಕಷ್ಟು ಸರಿ ತೋರಿಸಿದ್ದೀನಿ ನನ್ನ ಗಾರ್ಡನಲ್ಲಿ ನಾನು ಟೊಮೆಟೊ ಹಾರ್ವೆಸ್ಟ್ ಮಾಡೋದನ್ನು. ಇದು ನೋಡಿ ಟೊಮೆಟೊ ಗಿಡ, ಇದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಫ್ರೆಂಡ್ಸ್. ಇದು ನೋಡಿ ಒಂದೇ ಒಂದು ಗಿಡ, ತುಂಬ ದಿನ ಆಯಿತು ನಾನು ಇದನ್ನು ಹಾಕಿ. ಇದರಲ್ಲಿ ಸಾಕಷ್ಟು ಸರಿ ನಾನು ತೆಗ್ದಿದ್ದೀನಿ ಕೂಡ, ನಿಮಗೂ ಕೂಡ ತೋರಿಸಿದ್ದೀನಿ. ನೋಡಿ ಇಲ್ಲೂ ಕಾಯಿ ಬಿಟ್ಟಿದೆ. ಇದಕ್ಕೆಲ್ಲ ಆದಷ್ಟು ನಾವು ಕಿಚನ್ ವೇಸ್ಟನ್ನು ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಎಲ್ಲನೂ. ನೀವು ವರ್ಮಿ ಕಂಪೋಸ್ಟ್ ಸಿಗುತ್ತೆ ಅನ್ನೋದಾದರೆ ವರ್ಮಿ ಕಂಪೋಸ್ಟು, ಸಗಣಿ ಗೊಬ್ಬರ ಅದನ್ನೆಲ್ಲ ಹಾಕೋಬೋದು. ಇದನ್ನು ಕೂಡ ಒಂದು ಚಿಕ್ಕ ಪಾಟಲ್ಲೇ ಹಾಕಿದ್ದೀನಿ ನಾನು. ಇನ್ನು ನೆಕ್ಸ್ಟ್ ಹೇಳೋದಾದರೆ ಈ ಒಂದು ಕಿರಕ್ಸಾಲಿ ಸೊಪ್ಪು, ಇದನ್ನು ಕೂಡ ಅಷ್ಟೇ, ನೀವು ಒಂದು ಸಣ್ಣ ಬುಟ್ಟಿನಲ್ಲಿ ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ತುಂಬ ವರ್ಷದಿಂದ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾವು ಇದನ್ನು ಹೆಚ್ಚಾಗಿ ಹೊರಗಡೆಯಿಂದ ತಂದೇ ಇಲ್ಲ. ನಾನು ಗಾರ್ಡನಿಂಗ್ ಸ್ಟಾರ್ಟ್ ಮಾಡಿದಾಗಿಂದನೂ ನಾನು ಇದನ್ನು ಇಲ್ಲೇ ನನ್ನ ಒಂದು ಗಾರ್ಡನಲ್ಲೇ ಬೆಳ್ಕೊಂಡಿರೋದೇ ಜಾಸ್ತಿ ನಾನು. ಇದನ್ನು ಕೂಡ ನಾವು ಸಣ್ಣ ಪಾಟ್ಗಳಲ್ಲಿ ಬೆಳ್ಕೋಬಹುದು. ಆಮೇಲೆ ನೆಕ್ಸ್ಟು ಈ ಒಂದು ಏನು ಹೇಳ್ತೀರಾ, ರಾಜಗಿರಿ, ಹಸಿರು ಕಲರ್ದು ರಾಜಗಿರಿ ಇದು. ಇನ್ನೊಂದು ಕೆಂಪು ರಾಜಗಿರಿ ಬರುತ್ತೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಎರಡನ್ನೂ ಬೆಳೆಸ್ತೀನಿ. ಈಗ ಇದನ್ನು ನಾನು ಬೀಜಕ್ಕೆ ಬಿಟ್ಟಿದ್ದೀನಿ, ಹಾಗಾಗಿ ಇದು ಬೀಜ ಬರ್ತಾ ಇದೆ. ಇದೊಂದು ಸ್ವಲ್ಪ ಡ್ರೈ ಆದಮೇಲೆ ನಾನು ಅಲ್ಲಲ್ಲಿ ಪಾಟ್ಗಳಲ್ಲಿ ಹಾಕ್ಕೊಂಡ್ಬಿಡ್ತೀನಿ. ಒಂದು ಪಾಟ್ ಅಂತ ಅಂದ್ಕೊಳಲ್ಲ, ಯಾಕಂದರೆ ಆ ಥರ ಅಂದ್ಕೊಂಡ್ರೆ ಪಾಟ್ಗಳು ಸಾಕಾಗಲ್ಲ, ಅದಕ್ಕೋಸ್ಕರ. ಇದನ್ನು ಕೂಡ ನಾವು ಚಿಕ್ಕ ಪಾಟ್ಗಳಲ್ಲಿ ಅಥವಾ ಬುಟ್ಟಿ ಬರುತ್ತಲ್ಲ, ಆ ಬುಟ್ಟಿನಲ್ಲೂ ಕೂಡ ನಾವು ಇದನ್ನು ಬೆಳ್ಕೋಬೋದು. ತುಂಬ ಚೆನ್ನಾಗಿ ಈಸಿಯಾಗಿ ಗ್ರೋ ಆಗುತ್ತೆ. ಯಾವುದೇ ಥರ ಜಾಸ್ತಿ ಗೊಬ್ಬರ ಬೇಕಾಗಲ್ಲ ಇದಕ್ಕೆ. ಚಿಕ್ಕ ಚಿಕ್ಕ ಪಾಟ್ಗಳಲ್ಲೂ ಕೂಡ ನಾವು ಬೆಳ್ಕೋಬೋದು. ಇನ್ನು ನೆಕ್ಸ್ಟ್ ಹೇಳಬೇಕಂದ್ರೆ ಕರಿಬೇವು ಗಿಡ. ಕರಿಬೇವು ಗಿಡನೂ ಕೂಡ ಅಷ್ಟೇ, ನಾನು ಒಂದು ಪಾಟಲ್ಲಿ ಬಕೆಟಲ್ಲಿ ಹಾಕಿದ್ದೀನಿ ನೋಡಿ. ತುಂಬ ದೊಡ್ಡ ಸೈಜ್ ಬಕೆಟ್ನೂ ಅಲ್ಲ, ಚಿಕ್ಕದು ಅಲ್ಲ, ಆ ಥರದ ಬಕೆಟಲ್ಲಿ ಹಾಕಿದ್ದೀನಿ. ವರ್ಷಕ್ಕೆ ಒಂದು ಸಾರಿ ನಾನು ರಿಪಾಟನ್ನು ಮಾಡ್ತೀನಿ. ಒಂದು ತಿಂಗಳಿಗೆ ಒಂದು ಸಾರಿ ಸ್ವಲ್ಪ ಗೊಬ್ಬರನ ಹಾಕ್ತೀನಿ. ಲಿಕ್ವಿಡ್ ಗೊಬ್ಬರನ ಜಾಸ್ತಿ ಹಾಕ್ತೀನಿ ನಾನು. ಲಿಕ್ವಿಡ್ ಫರ್ಟಿಲೈಸರ್ಸ್ ನಾನು ಈಗಾಗಲೇ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ, ಯಾರು ನೋಡಿಲ್ಲ ಅಂದರೆ ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಇದಕ್ಕೆ ಮಜ್ಜಿಗೆ ಜಾಸ್ತಿ ಹಾಕ್ತೀನಿ, ಟೀ ಪೌಡ್ರ್ ಹಾಕ್ತೀನಿ, ಇದನ್ನೆಲ್ಲನೂ ಹಾಕ್ತೀನಿ. ಇದರದ್ದು ಒಂದು ವಿಡಿಯೋ ಹಾಕಿದ್ದೀನಿ, ಯಾರು ನೋಡಿಲ್ಲ ಅಂದರೆ ನೋಡಿ. ಇದನ್ನು ಕೂಡ ನಾವು ಪಾಟಲ್ಲೇ ಬೆಳ್ಕೋಬಹುದು. ಹಾಗೆ ಇನ್ನು ನೆಕ್ಸ್ಟ್ ಹೇಳೋದಾದರೆ ಇದು ತೊಂಡೆಕಾಯಿ ಗಿಡ. ಇದು ಬಳ್ಳಿ ಥರ ಹಬ್ಕೊಳತ್ತೆ ನೋಡಿ. ಇಲ್ಲಿ ನನ್ನ ಬೇರೆ ಪಾಟ್ಗಳಲ್ಲಿ ಹಬ್ಕೊಂಡಿದೆ. ಇದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದು ಒಂದು ಸಾರಿ ಹತ್ಕೊಂಡ್ರೆ ಸಾಕು. ಇದನ್ನು ಬೇರಿಂದನೇ ಹಚ್ಚೋದು. ನಾನು ಇದರಲ್ಲೂ ಕೂಡ ಹಾರ್ವೆಸ್ಟ್ ಮಾಡಿರೋದನ್ನು ತೋರಿಸಿದ್ದೀನಿ ನೋಡಿ. ಇಲ್ಲಿ ಮತ್ತೆ ಆಗಿದ್ದಾವೆ, ಇಲ್ಲೂ ಕೂಡ ಇದೆ. ನಾನು ಮೊನ್ನೆ ತಾನೇ ತೆಗ್ದೆ, ನಿಮಗೂ ಕೂಡ ತೋರಿಸಿದ್ದೀನಿ ನೋಡಿ. ಇಲ್ಲಿ ಒಂದಾಗಿದೆ. ಇದನ್ನು ಕೂಡ ನಾನು ತುಂಬ ದೊಡ್ಡ ಪಾಟ್ ಏನಿಲ್ಲ, ಈ ಒಂದು ಟಯರಲ್ಲಿ, ಕಾರ್ ಟಯರ್ ಇರುತ್ತಲ್ಲ, ಅದರಲ್ಲೇ ನಾನು ಹಚ್ಚಿರೋದು. ಅದರಲ್ಲೇ ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಈಗಾಗಲೇ ನಾನು ತರಕಾರಿ ಕೂಡ ತೆಗ್ದಿದ್ದೀನಿ, ತೊಂಡೆಕಾಯಿ ಎಲ್ಲ. ಇಲ್ಲಿ ನೋಡಿ, ಇಲ್ಲೊಂದಿದೆ, ಇಲ್ಲೊಂದಿದೆ, ಎರಡು ತೊಂಡೆಕಾಯಿ ಇದ್ದಾವೆ. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇದನ್ನು ಕೂಡ ನಾವು ಮನೆಯಲ್ಲಿ ಬೆಳೆಸ್ಕೋಬೋದು ಪಾಟ್ಗಳಲ್ಲಿ. ಹಾಗೆ ಇದು ಬದನೆಕಾಯಿ ಗಿಡ. ಬದನೆಕಾಯಿ ಕೂಡ ನಾನು ಮೊನ್ನೆ ತೆಗ್ದಿರೋದು ತೋರಿಸಿದ್ದೆ ನೋಡಿ. ತೆಗೆದ್ಮೇಲೆ ಮತ್ತೆ ಹೂಗಳು ಎಷ್ಟು ಬಂದಿದೆ ಅಂತ, ಸಾಕಷ್ಟು ಹೂಗಳು ಬರುತ್ತೆ. ನನ್ನ ಹತ್ರ ಒಂದು 3 ವೆರೈಟಿ ಬದನೆಕಾಯಿ ಇದೆ. ಬಿಳಿ ಬದನೆಕಾಯಿ, ಹಸಿರು ಬದನೆಕಾಯಿ ಇದೆ, ಇನ್ನೊಂದು ಜವಾರಿ ಬದನೆಕಾಯಿ ಕೂಡ ಇದೆ. ಇದರಲ್ಲಿ ಈಗ ಹೂ ಬರೋಕ್ಕೆ ಶುರುವಾಗಿದೆ, ಇನ್ನೂ ಕಾಯಿ ಬರುತ್ತೆ ಇದರಲ್ಲಿ. ಹಾಗೆ ಇಲ್ಲಿ ನೋಡಿ, ಇದು ಬಿಳಿ ಬದನೆಕಾಯಿ. ಇದನ್ನು ಕೂಡ ನಾನು ಮೊನ್ನೆ ತೋರಿಸಿದ್ದೆ ನಿಮಗೆ, ನಾನು ತೆಗಿತಾ ಇರೋದನ್ನು. ಇದೊಂದು ಇದು ಚಿಕ್ಕದಿದೆ ಅಂತ ಹಾಗೆ ಬಿಟ್ಟಿದ್ದೆ. ಇದನ್ನು ಕೂಡ ನೋಡಿ ನಾನು ಒಂದು ಗಡಿಗೆನಲ್ಲಿ ಹಾಕಿದ್ದೀನಿ. ಸಣ್ಣ ಪಾಟ್ಗಳಲ್ಲೂ ಬರುತ್ತೆ, ಇಲ್ಲಾಂದರೆ ಗ್ರೋ ಬ್ಯಾಗಲ್ಲೂ ಕೂಡ ಇದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನೀವು ಅದರಲ್ಲೂ ಕೂಡ ಬೆಳ್ಕೋಬಹುದು. ಹಾಗೆ ಇನ್ನು ನೆಕ್ಸ್ಟು ನಾನು ಆಲೂಗಡ್ಡೆನ ಹಾಕಿದ್ದೀನಿ. ಇದು ಕೂಡ ಇನ್ನೊಂದು 15 ದಿನದ ಒಳಗಡೆ ನಾನು ಇದನ್ನು ತೆಗಿತೀನಿ, ಆವಾಗ ತೋರಿಸ್ತೀನಿ ನಿಮಗೆ. ನೋಡಿ, ಈಗ ಒಣಗ್ತಾ ಬಂದಿದೆ. ಈ ರೀತಿ ಒಣಗ್ತಾ ಬಂದಿದೆ ಅಂದರೆ ಒಳಗಡೆ ಆಲೂಗಡ್ಡೆ ರೆಡಿ ಆಗ್ತಾ ಇದೆ ಅಂತ. ಕೆಲವೊಂದು ಸಾರಿ ಚಿಕ್ಕದು ಬರುತ್ತೆ, ಕೆಲವೊಂದು ಸಾರಿ ದೊಡ್ಡದು ಬರುತ್ತೆ. ಆದರೆ ಈಗ ನಾನು ಒಂದು 2-3 ಸಾರಿ ನಾನು ಇದನ್ನು ಹಚ್ಚಿದ್ದೀನಿ, ಚೆನ್ನಾಗೇ ಬಂದಿದ್ದಾವೆ.
ಇದನ್ನು ಕೂಡ ನಾನು ಒಂದು ಸಣ್ಣ ಬಾಸ್ಕೆಟಲ್ಲಿ ಗ್ರೋ ಮಾಡಿರುವಂಥ ವೇಸ್ಟ್ ಆಗಿರುವಂಥದ್ದು. ನೀವು 12 ಇಂಚಿನ ಪಾಟಲ್ಲೂ ಕೂಡ ಇದನ್ನು ಚೆನ್ನಾಗಿ ಗ್ರೋ ಆಗುತ್ತೆ. ಇದನ್ನು ಕೂಡ ನೀವು ಮನೆಯಲ್ಲಿ ಪಾಟ್ಗಳಲ್ಲಿ ಬೆಳ್ಕೋಬಹುದು. ಇನ್ನು ನೆಕ್ಸ್ಟು ಈ ಪುದೀನಾನು ಕೂಡ ನಾವು ಮನೆಯಲ್ಲೇ ಬೆಳ್ಕೋಬಹುದು. ಇದೇನೆಂದರೆ ಒಂದು ಕಟಿಂಗಿಂದನೂ ಬರುತ್ತೆ, ಬೀಜದಿಂದನೂ ಬರುತ್ತೆ. ನಿಮಗೆ ಯಾವುದು ಅನುಕೂಲ ಆಗುತ್ತಲ್ಲ ಅದರಲ್ಲಿ ಬೆಳ್ಕೋಬೋದು. ಇದು ನೋಡಿ, ಒಂದು ಚಿಕ್ಕ ಪಾಟ್ ಇದೆ. ಇದು ತುಂಬ ದೊಡ್ಡ ಪಾಟ್ ಏನಲ್ಲ, ಚಿಕ್ಕ ಪಾಟಲ್ಲೇ ತುಂಬ ಚೆನ್ನಾಗಿ ಗ್ರೋ ಆಗಿದೆ. ನಾನು ನಿಮಗೆ ತೋರಿಸಿದ್ದೆ ಕೂಡ. ನೋಡಿ, ಇದೊಂದು ಪಾಟಲ್ಲಿ ಬೆಳೆದಿದ್ದೀನಿ ನಾನು. ಹಾಗೆ ನೆಕ್ಸ್ಟ್ ಹೇಳೋದಾದರೆ ಈ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪು ನೋಡಿ, ನಾನು ಈಗಾಗಲೇ ಸಾಕಷ್ಟು ಸರಿ ನೀವು ನೋಡಿರ್ತೀರ ನನ್ನ ಒಂದು ಗಾರ್ಡನಲ್ಲಿ. ಪಾಲಕ್ ಸೊಪ್ಪು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ, ಈಸಿಯಾಗಿ ಗ್ರೋ ಆಗುವಂಥದ್ದು. ಯಾವುದೇ ಥರ ಹುಳಗಳ ಕಾಟ ಇಲ್ಲ ಇದಕ್ಕೆ, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇದನ್ನು ಕೂಡ ಅಷ್ಟೇ ಒಂದು ಸಣ್ಣ ಬುಟ್ಟಿ ಅಥವಾ ಪಾಟ್ಗಳಲ್ಲಿ ನಾವು ಬೆಳ್ಕೋಬಹುದು. ದೊಡ್ಡದೇ ಬೇಕು ಅಂತ ಏನಿಲ್ಲ. ಹಾಗೆ ಇದು ಅಲಸಂದೆ ಗಿಡ. ಇದು ಇದರಲ್ಲಿ ಆಗಿರೋದನ್ನು ತೋರಿಸಿದ್ದೆ ನಾನು ನಿಮಗೆ ಲಾಸ್ಟ್ ಟೈಮು, ಬಟ್ ಮಂಗ ಒಂದೂ ಬಿಟ್ಟಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಮತ್ತೆ ಬರೋಕ್ಕೆ ಶುರುವಾಗಿದೆ. ಇದನ್ನು ಕೂಡ ನಾವು ಮನೆಯಲ್ಲೇ ಬೆಳ್ಕೋಬಹುದು. ಅಲಸಂದೆ ತುಂಬ ಚೆನ್ನಾಗತ್ತೆ. ಲಾಸ್ಟ್ ಇಯರ್ ಕೂಡ ನಾನು ಬೆಳೆದಿದ್ದೆ, ತುಂಬ ಚೆನ್ನಾಗಿ ಸಿಕ್ಕಿತ್ತು. ಇಲ್ಲೊಂದು ಹಾಕಿದ್ದೀನಿ, ಇಲ್ಲೊಂದಿದೆ ಒಳಗಡೆ. ಇದನ್ನು ಕೂಡ ನೀವು ಪಾಟ್ಗಳಲ್ಲಿ ಬೆಳ್ಕೋಬೋದು. ನಾನು ಒಂದು ವೇಸ್ಟ್ ಪುಟ್ಟಿನಲ್ಲಿ ಇದನ್ನು ಹಾಕಿದ್ದೀನಿ ನಾನು. ನೋಡಿ, ಇನ್ನು ನೆಕ್ಸ್ಟು ಹಾಗಲಕಾಯಿ ಬಳ್ಳಿ. ಹಾಗಲಕಾಯಿನಲ್ಲಿ ಒಟ್ಟು 2 ವೆರೈಟಿ ಇದೆ ನನ್ನ ಹತ್ರ. ಒಂದು ಚಿಕ್ಕದು, ಇನ್ನೊಂದು ಇದು ಲಾಂಗ್ ಇರುವಂಥದ್ದು. ನೋಡಿ, ಇದರಲ್ಲಿ ಬರ್ತಾ ಇದ್ದಾವೆ, ಇನ್ನೂ ಚಿಕ್ಕ ಚಿಕ್ಕದಿದ್ದಾವೆ. ಎಲ್ಲ ಹೂಗಳು ನೋಡಿ ಎಷ್ಟು ಚೆನ್ನಾಗಿ ಆಗಿದ್ದಾವೆ ಅಂತ. ಇಲ್ಲೊಂದು ದೊಡ್ಡದಾಗಿದೆ, ಮೊನ್ನೆ ಒಂದು ತೆಗ್ದಿದ್ದೆ ನಾನು. ಇದನ್ನು ನಾನು ಒಂದು 20 ಲೀಟ್ರ್ ಬಕೆಟಲ್ಲಿ ಹಾಕಿರುವಂಥದ್ದು. ಇದನ್ನು ಕೂಡ ನಾವು ಪಾಟ್ಗಳಲ್ಲಿ ಬೆಳೆಸ್ಕೋಬೋದು, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಆಮೇಲೆ ಕಾಯಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ನೆಕ್ಸ್ಟ್ ಹೇಳೋದಾದರೆ ಈ ನಿಂಬೆ ಗಿಡ. ನಿಂಬೆ ಗಿಡನೂ ಕೂಡ ನಾವು ಪಾಟ್ಗಳಲ್ಲಿ ಬೆಳೆಸ್ಕೋಬೋದು. ನೋಡಿ, ನನ್ನ ಒಂದು ನಿಂಬೆ ಗಿಡದಲ್ಲಿ ತುಂಬ ಚೆನ್ನಾಗಿ ಕಾಯಿಗಳೆಲ್ಲ ಆಗಿದೆ. ಹೂಗಳು ಕೂಡ ಅಷ್ಟೇ ತುಂಬ ಆಗಿದ್ದಾವೆ. ಅವಾಗವಾಗ ಒಂದೊಂದು ಸಿಕ್ಕೇ ಸಿಕ್ಕತ್ತೆ. ನೆಲದಲ್ಲಿ ಜಾಗ ಇದ್ದರೆ ನೀವು ನೆಲದಲ್ಲಿ ಹಚ್ಕೋಬೋದು, ನೆಲದಲ್ಲಿ ಜಾಗ ಇಲ್ಲ ಅಂದರೆ ಈ ರೀತಿ. ಇದು ನಾನು ಒಂದು 20 ಲೀಟ್ರ್ ಬಕೆಟಲ್ಲಿ ಹಚ್ಚಿದ್ದೀನಿ, ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಈ ಒಂದು ನಿಂಬೆ ಗಿಡ ಎಲ್ಲರೂ ಕೇಳ್ತೀರಾ, ಇದು ನಾನು ಸಸಿ ತರಿಸಿದ್ದಲ್ಲ, ಬೀಜದಿಂದ ಹುಟ್ಟಿರುವಂಥದ್ದು. ಇದು 6 ವರ್ಷ 7 ವರ್ಷ ಆಗ್ತಾ ಬಂತು ಇದಕ್ಕೆ.
ಈಗ 2 ವರ್ಷದಿಂದ ಇದರಲ್ಲಿ ಕಾಯಿ ಬಿಡ್ತಾ ಇದೆ. ನೋಡಿ, ಕಾಯಿ ಎಷ್ಟು ಚೆನ್ನಾಗಿದೆ ಅಂತ. ಮನೆಗೆ ತಂದಿರ್ತೀವಲ್ಲ, ಆ ನಿಂಬೆಹಣ್ಣಿನ ಬೀಜನೇ ಹಾಕಿದ್ದೆ ನಾನು. ಆದ್ರೇನು ಬೀಜದಿಂದ ಬರುವಂಥದ್ದಾಗಿದ್ದರಿಂದ ತುಂಬಾ ವೇಟ್ ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟು ಈ ಲೆಮನ್ ಗ್ರಾಸು. ಈ ಲೆಮನ್ ಗ್ರಾಸ್ನ ಟೀಗೆಲ್ಲ ಹಾಕ್ತಾರೆ, ಯೂಸ್ ಮಾಡ್ತಾರೆ. ಆಮೇಲೆ ಲೆಮನ್ ಟೀ ಕೂಡ ಮಾಡ್ತಾರೆ, ಹರ್ಬಲ್ ಟೀ ಅಂತ, ಅದಕ್ಕೂ ಕೂಡ ಯೂಸ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ರೈಸ್ಗೆಲ್ಲ ಹಾಕ್ತಾರೆ. ಇದನ್ನು ನಮ್ಮ ಕಿಚನ್ ಗಾರ್ಡನಲ್ಲಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಟೀಗೆ ಹಾಕಿದ್ರೆ ಇದ್ರದ್ದು ಸ್ಮೆಲ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಯೂಸ್ ಮಾಡ್ತಾರೆ. ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದಿದು. ಹಾಗೆ ನಾನು ಲಾಸ್ಟ್ ಟೈಮ್ ಕೂಡ ತೋರಿಸ್ದೆ ನಿಮಗೆ ಲಾಸ್ಟ್ ವಿಡಿಯೋಗಳಲ್ಲಿ, ನಾನು ಮಾವಿನ ಶುಂಠಿ, ಅರಿಶಿನ ಇದನ್ನೆಲ್ಲ ಬೆಳೆದಿದ್ದೀನಿ. ಅದನ್ನು ಕೂಡ ನಾವು ಪಾಟ್ಗಳಲ್ಲಿ ವೇಸ್ಟ್ ಆಗಿರುವಂಥ ಬುಟ್ಟಿಗಳಲ್ಲಿ ಬೆಳ್ಕೋಬಹುದು. ಅದನ್ನು ಕೂಡ ನೀವು ಈಗ ಏಪ್ರಿಲ್ ಮೇನಲ್ಲಿ ಅದನ್ನು ಅರಿಶಿನ ಮತ್ತು ಮಾವಿನ ಶುಂಠಿ ನಿಮಗೆ ಸಿಕ್ಕರೆ ನೀವು ಅದನ್ನು ಕೂಡ ಪಾಟಲ್ಲಿ ಇಟ್ಟರೆ 8-9 ತಿಂಗಳು ಒಳಗಡೆನೆ ನಿಮಗೆ ಅರಿಶಿನ ಸಿಕ್ಕತ್ತೆ. ನಾನು ಈಗ ಹೇಳಿರುವಂತಹ ಎಲ್ಲ ತರಕಾರಿಗಳು ನಾನು ಬೆಳೆದಿರುವಂಥದ್ದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.